ಕೇವಲ ₹99ಗಳಲ್ಲಿ ಆರಂಭದ ಅತ್ಯಾಧುನಿಕ ಟ್ರೆಂಡಿಂಗ್ ವಸ್ತ್ರಗಳನ್ನು ಕೊಡುವ the Chennai shopping mall ಈಗ ನಮ್ಮ ರಾಯಚೂರು ಮಹಾನಗರದಲ್ಲಿ. ಮಾರ್ಚ್ 8ರಂದು ಪ್ರಮುಖ ಸಿನಿ ತಾರೆಗಳು ಕೀರ್ತಿ ಸುರೇಶ್ ಮತ್ತು ನಿಶ್ವಿಕಾ ನಾಯ್ಡು ಅವರ ಹಸ್ತಗಳಿಂದ ಅದ್ದೂರಿ ಆರಂಭ. ತೆಲಂಗಾಣ, ಆಂಧ್ರಪ್ರದೇಶ್, ಮಹಾರಾಷ್ಟ್ರಗಳಲ್ಲಿ ನಂಬರ್ 1 ಫ್ಯಾಷನ್ ಮಾಲ್ ಈಗ ನಮ್ಮ ರಾಯಚೂರು ಮಹಾನಗರದಲ್ಲಿ. ತಪ್ಪದೇ ಸಂದರ್ಶಿಸಿ the Chennai shopping mall, station road, public gardens ಎದುರೇ, ರಾಯಚೂರು.
ನಮಸ್ಕಾರ, ಮೆಗಾ ವಾರ್ತೆಗೆ ಸ್ವಾಗತ. ಮುಖ್ಯಾಂಶಗಳು. ಈಗ ವಾರ್ತೆಗಳ ವಿವರ. ಜಿಲ್ಲೆಯಲ್ಲಿ ಅನ್ನಭಾಗ್ಯ ಯೋಜನೆಯಡಿ ಹಣದ ಬದಲಿಗೆ ಅಕ್ಕಿ ವಿತರಣೆ ಮಾಡುತ್ತಿದ್ದು, ಒಂದು ಚೀಲ 50 ಕೆಜಿ ತೂಕ ಬರುತ್ತಿಲ್ಲ. ಒಂದು ಕುಟುಂಬದಲ್ಲಿ 3 ಜನರಿದ್ದರೆ 45 ಕೆಜಿ ನೀಡುತ್ತಿದ್ದು, ಒಂದು ಚೀಲ ನೀಡುತ್ತಿದ್ದಾರೆ. ಗೋದಾಮುಗಳಲ್ಲಿ ಚೀಲಗಳ ತೂಕದಲ್ಲಿ ವ್ಯತ್ಯಾಸವಾಗುತ್ತಿದ್ದು, ಜೊತೆಗೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ತೂಕದಲ್ಲಿ ವ್ಯತ್ಯಾಸವಾಗುತ್ತಿದೆ. ಇದರಿಂದ ಫಲಾನುಭವಿಗಳಿಗೆ ತೊಂದರೆಯಾಗುತ್ತಿದೆ. ತೂಕದಲ್ಲಿ ವ್ಯತ್ಯಾಸ ಆದ ಅಕ್ಕಿ ಎಲ್ಲಿ ಹೋಯಿತು? ಅಧಿಕಾರಿಗಳ ಗೋದಾಮುಗಳಿಗೆ ತೆರಳಿ ತೂಕದಲ್ಲಿ ಆಗುವ ವ್ಯತ್ಯಾಸ ಸರಿಪಡಿಸಲು ಪರಿಶೀಲನೆ ಮಾಡಲು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿಗೆ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಪಾಮಯ್ಯ ಮುರಾರಿ ಸೂಚನೆ ನೀಡಿದರು. ಅವರಿಂದು ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ಅನ್ನಭಾಗ್ಯ ಯೋಜನೆಯಡಿ 5 ಕೆಜಿ ಅಕ್ಕಿ ಬದಲಿಗೆ ಹಣ ನೀಡುತ್ತಿದ್ದರು. ಇದೀಗ ಅಕ್ಕಿ ನೀಡಲಾಗುತ್ತಿದೆ. 50 ಕೆಜಿ ತೂಕ ಬರುವ ಚೀಲಗಳು 45-44 ಕೆಜಿ ಬರುತ್ತಿವೆ. ಪ್ರತಿ ಚೀಲಕ್ಕೆ 5ರಿಂದ 6 ಕೆಜಿ ಪ್ರತಿ ಚೀಲದಲ್ಲಿ ವ್ಯತ್ಯಾಸವಾಗುತ್ತಿದೆ. ಈ ಬಗ್ಗೆ ದೂರುಗಳು ಬಂದಿವೆ ಎಂದರು. ಅಧಿಕಾರಿಗಳು ಗೋದಾಮುಗಳಿಗೆ ತೆರಳಿ ಪರಿಶೀಲನೆ ಮಾಡಬೇಕು. ತೂಕದಲ್ಲಿ ಬರುವ ವ್ಯತ್ಯಾಸ ಸರಿಪಡಿಸಿ ವರದಿ ನೀಡಬೇಕು. ಜೊತೆಗೆ ಅಕ್ಕಿ ವಿತರಣೆ ಕುರಿತು ಸಾರ್ವಜನಿಕ ಸ್ಥಳಗಳಲ್ಲಿ ನಾಮಫಲಕ ಅಳವಡಿಸಬೇಕು. ಸ್ಟಾಕ್ ಬೋರ್ಡ್ ಮತ್ತು ಅಕ್ಕಿ ವಿತರಣೆ ಕುರಿತು ಮಾಹಿತಿ ಹಾಕಲು ಹೇಳಿದರು. ಸಾಕಷ್ಟು ಫಲಾನುಭವಿಗಳಿಗೆ ಹಣದ ಬದಲಿಗೆ ಅಕ್ಕಿ ವಿತರಣೆ ಮಾಡುತ್ತಿರುವ ಮಾಹಿತಿ ಇಲ್ಲ. ತಿಮ್ಮಾಪುರ ಗ್ರಾಮದಲ್ಲಿ 10 ಕೆಜಿ ಅಕ್ಕಿ ವಿತರಣೆ ಮಾಡುತ್ತಿದ್ದಾರೆ. ಕೂಡಲೇ ಪರಿಶೀಲನೆ ಮಾಡಿ ಅಕ್ಕಿ ವಿತರಣೆ ಮಾಡಲು ತಿಳಿಸಿದರು. ತಲಮಾರಿ ಮತ್ತು ಹಿಡಪನೂರು ಸೇರಿದಂತೆ ಗ್ರಾಮೀಣ ಭಾಗದಲ್ಲಿ ಸರ್ವರ್ ಸಮಸ್ಯೆಯಿಂದಾಗಿ ಜನರು ನೂರಾರು ಸಂಖ್ಯೆಯಲ್ಲಿ ಅಂಗಡಿಯ ಮುಂದೆ ನಿಂತಿದ್ದಾರೆ. ಸರ್ವರ್ ಸಮಸ್ಯೆ ಬಗೆಹರಿಸಲು ಸೂಚಿಸಿದರು. ಲಿಂಗಸೂರು ತಾಲೂಕಿನ ಬಂಡೆಬಾವಿ, ಐದಬಾವಿ, ರಾಯದುರ್ಗ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿಗಳು ದೂರದಲ್ಲಿ ಇರುವುದರಿಂದ ಉಪಕೇಂದ್ರಗಳು ಮತ್ತು ಮತ್ತೊಂದು ನ್ಯಾಯಬೆಲೆ ಅಂಗಡಿ ನೀಡಲು ಪರಿಶೀಲನೆ ಮಾಡಬೇಕು ಎಂದರು. ಗೃಹಲಕ್ಷ್ಮಿ ಯೋಜನೆಯಡಿ ಬಂದ ಹಣ ನೀಡದೆ, ಸಾಲದ ಕಂತನ್ನು ನೀಡದೆ ಇರುವುದರಿಂದ ಫಲಾನುಭವಿಗೆ ಹಣ ನೀಡದೇ ಇರುವುದು ಕಂಡು ಬಂದಿದೆ. ಈ ಬಗ್ಗೆ ಪರಿಶೀಲನೆ ಮಾಡಬೇಕು. ಗೃಹಲಕ್ಷ್ಮಿ ಯೋಜನೆ ಡಿಬಿಟಿ ಅನುದಾನ ಫಲಾನುಭವಿಗೆ ನೀಡಬೇಕು. ಸಾಲದ ಕಂತನ್ನು ಪಡೆಯಲು ತಡೆ ಹಿಡಿಯುವ ಕೆಲಸ ಮಾಡಬಾರದು. ಬ್ಯಾಂಕ್ನೊಂದಿಗೆ ಸಹಕರಿಸಿ ಕ್ರಮ ವಹಿಸಿ ಲೀಡ್ ಬ್ಯಾಂಕ್ ಅಧಿಕಾರಿಗೆ ಸೂಚನೆ ನೀಡಿದರು. ಗೃಹಲಕ್ಷ್ಮಿ ಯೋಜನೆಯಡಿ ಜಿಲ್ಲೆಯು ರಾಜ್ಯ ಮಟ್ಟದಲ್ಲಿ 5ನೇ ಸ್ಥಾನದಲ್ಲಿದೆ. ಆದರೂ ಸಾಕಷ್ಟು ಫಲಾನುಭವಿಗಳು ಬ್ಯಾಂಕ್ ಆಧಾರ್ ಜೋಡಣೆ ಸೇರಿದಂತೆ ಇತರೆ ಸಮಸ್ಯೆಗಳಿಂದ ವಂಚಿತರಾಗಿದ್ದಾರೆ. ಜಿಲ್ಲೆಯಲ್ಲಿ ಇನ್ನು 14,000 ಫಲಾನುಭವಿಗಳು ಗ್ಯಾರಂಟಿ ಯೋಜನೆಯಿಂದ ವಂಚಿತರಾಗಿದ್ದಾರೆ. ಈ ಬಗ್ಗೆ ಸರಿಪಡಿಸಲು ಸೂಚನೆ ನೀಡಿದರು. ಏಪ್ರಿಲ್ ತಿಂಗಳಿನಲ್ಲಿ ಗ್ಯಾರಂಟಿ ಮಾಸ ಕಾರ್ಯಕ್ರಮ ನಡೆಸಲು ಅಧಿಕಾರಿಗಳು ಸಿದ್ಧತೆ ಕೈಗೊಳ್ಳಬೇಕು ಎಂದು ಹೇಳಿದರು.
ಅಕ್ಟೋಬರ್ ನಾಯವರೆಗೂ ಒಟ್ಟು 17,313 ಫಲಾನುಭವಿಗಳು ಯಶಸ್ವಿಯಾಗಿ ಗೃಹಲಕ್ಷ್ಮಿ ಯೋಜನೆಗೆ ನೋಂದಣಿ. ಅಲ್ಲಿಂದ ಇಲ್ಲಿಗೆ 17,000 ನಮ್ಮದು ನೋಂದಣಿ ಆಗಿದೆ ಸರ್. ಮತ್ತು ಇನ್ನುಳಿದ 14,900 ಗೃಹಲಕ್ಷ್ಮಿ ಯೋಜನೆಗೆ ಬಾಕಿ ಇರುವ ಫಲಾನುಭವಿಗಳ ಪಟ್ಟಿಯನ್ನು ಜಿಲ್ಲೆಯ ಎಲ್ಲ ಶಿಶು ಯೋಜನೆಗಳ ಕಳಿಸಿದ್ದೀವಿ ಸರ್. ಅದ್ರ ಬಗ್ಗೆ ಅನುಸರಣೆ ಮಾಡಿ ನಾವು ಮಾಡಿ ಅಂತ ಅದನ್ನು ಮಾಡ್ತಾ ಇದ್ದೀವಿ ಸರ್. ಮತ್ತು ಇನ್ನುಳಿದ 14,900 ಗೃಹಲಕ್ಷ್ಮಿ ಯೋಜನೆ ನಾವು ಅವ್ರದ್ದು ನಾನಾ ಕಾರಣದಿಂದ ಅದು ತಮಗೆಲ್ಲ ಗೊತ್ತಿದ್ದಂಗೆ ಲಾಸ್ಟ್ ಟೈಮ್ ಚರ್ಚೆ ಆಗಿತ್ತು. ಸೂಚನೆ ಮೇರೆಗೆ ತಮ್ಮ ಆದೇಶದ ಮೇರೆಗೆ ನಾವೆಲ್ಲ ಕೆಲಸ ಮಾಡಿ ಸರ್ ತಮಗೆಲ್ಲ ಕೊಟ್ಟಿದ್ದೀವಿ. ನಾವೀಗ ಸ್ಟೇಟಲ್ಲಿ ಐದನೇ ರಾಯಚೂರು ಇದ್ದೀವಿ ಸರ್. ಗೃಹಲಕ್ಷ್ಮಿ ರಾಯಚೂರು ಈಗ ಮೊದಲಿಂದ ಐದನೇ ಇದೆ, ಮೊದಲು ಕೊನೆಯಿಂದಿತ್ತು, ಈಗ ನಾವು ಮೊದಲಿಂದ 5ನೇ ತಾರೀಕು ಐದನೇ ಇದೆ. ಅದನ್ನು ಸಮಿತಿಗೆ ಮತ್ತು ಅಧ್ಯಕ್ಷರಿಗೆ ಅದು ಗೌರವ ಅಂತ ಇದನ್ನ ಸಲ್ಲುತ್ತೆ sir.
Thank you sir. April ತಿಂಗಳ ಗ್ಯಾರಂಟಿ ಮಾಸ ಅಂತ ಮಾಡೋದಕ್ಕೆ ಈಗಾಗಲೇ ಪತ್ರಗಳು ಬಂದಿದ್ದಾರೆ. ನಾನು CEO ಸಾಹೇಬರ ಜೊತೆ ಚರ್ಚಿಸಿದ್ದೀನಿ, ಹೊರಗೂ ಹಾಕಿದ್ದೀನಿ. ಈಗ CPO ಸಾಹೇಬರು ಅದನ್ನ ತಮ್ಮೆಲ್ಲರೂ ಕೂಡ ಹಂಚ್ಕೊತಾರೆ. ಅದನ್ನ ಯಾವ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಅನುಕೂಲ ವರದಿ ಮುಗಿದ ಮೇಲೆ ನಮ್ದು ರಿವ್ಯೂ ಆದಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಸರ್, ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ.
ಸರಿ ಸರ್, ಸರಿ ಸರ್, ಆಯ್ತು.
ಮತ್ತು ಈ ವಿಷಯದ ಬಗ್ಗೆ ಈಗ ತಾವು ಕೂಡ ಎಲ್ಲೆಲ್ಲಿ ಗ್ಯಾಪ್ ಇದೆ, ಈಗ ಲಾಸ್ಟ್ ಟೈಮ್ ತಮ್ಮ ಜೊತೆ ನಾನು ಕೂಡ ಮಾತಾಡಿದ ಒಂದು ಯಾವ್ದೋ ಸಿಂಧನೂರು ಅಂತ ಪತ್ರಿಕೆಯಲ್ಲಿ ಬಂತು, ಅದು ಕೂಡ ತಾವು ಸ್ಪಂದನೆ ಮಾಡಿದ್ರಿ.
ಹಾಂ ಸರ್, ಹೌದು ಸರ್, ಹೌದು ಸರ್, ಹೌದು ಸರಿ
ಈಗ ಇಷ್ಟೇ ಸರ್, ಏನಿಲ್ಲ, ನೀವು ಎಷ್ಟು ಕೆಲಸ ಮಾಡಿದ್ರಿ ನಮಗೆ ಕ್ರೆಡಿಟ್ ಬರ್ತದ. ಈಗ ನಾವು ಓಡಾಡಿ ನಾವು ನಿಮಗೆ ಹೇಳ್ಬೋದು, ಸರ್ ಇಂಥಲ್ಲಿ ಏನೋ ತಪ್ಪಾಗಿದೆ ಅಥವಾ ಇಂಥೇನು ಪರಿಶೀಲನೆ ಮಾಡಿ ಅಂತ. ಅದಕ್ಕೆ ನಿಮ್ಮ ಸ್ಥಳಾಂತರದ ಕೆಳಹಂತದ ಕಾರ್ಯಕರ್ತರು ಏನಿದ್ದಾರೆ, ಅವ್ರು ಕೆಲಸ ಮಾಡಿದರೆ, ನಿಮ್ಮ ಕಾರ್ಯಕರ್ತರು ಇರ್ಬೋದು, ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ನಿಮ್ಮ CPO ಇರ್ಬೋದು, ನಿಮ್ಮ ಸೂಪರ್ವೈಸರ್ಸ್ ಇರ್ಬೋದು, ಅವರು ಹೆಚ್ಚು ಆಕ್ಟಿವ್ ಆಗಿ ಕೆಲಸ ಮಾಡಿದ್ರೆ ಎಲ್ಲರಿಗೂ ಗೌರವ ಬರುತ್ತೆ, ಕೆಲಸ ಆಗ್ತದೆ. ಯಾಕಂದ್ರೆ ನಾವು ಮತ್ತು ನೀವು ಒಂದು ಬಂಡಿಯ ಎರಡು ಗಾಲಿಗಳಿದ್ದಂಗೆ, ನೀವಿಲ್ಲ ನಾವಿಲ್ಲ, ನಾವಿಲ್ಲ ನೀವಿಲ್ಲ. ಯಾಕೆ ನಮ್ಮ ಗಾಡಿ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ಗಾಡಿ ಸ್ಪೀಡ್ ಇದ್ರೆ ಮಾತ್ರ ಮುಂದಕ್ಕೆ ಹೋಗಕ್ಕಾಗ್ತದೆ.
ಹೌದು ಸರ್.
ಅದಕ್ಕೆ ನೀವು ಹೆಚ್ಚು ಆಕ್ಟಿವ್ ಇರ್ಬೇಕು.
ಆಗಲಿ ಸರ್.
ನಿಮ್ಮ ಕಾರ್ಯಕ್ಷಮತೆ ಬಹಳ ಇಂಪಾರ್ಟೆಂಟ್. ನೀವೇನೇ ಕೆಲಸ ಮಾಡಿದ್ರೆ ನಮ್ಮ CO ಸಾಹೇಬ್ರಿಗೆ ಗೌರವ ಬರ್ತದೆ, ಅವ್ರಿಗೆ ಗೌರವ ಬರ್ತದಂದ್ರೆ ಇಡೀ ಜಿಲ್ಲೆಗೆ ಬರ್ತದೆ, ಜಿಲ್ಲೆಗೆ ಬಂದ್ರೆ ರಾಜ್ಯಕ್ಕೆ ಹೆಸರಾಗ್ತದೆ.
ಹೌದು
ಇದನ್ನ ನಾವೆಲ್ಲರೂ ಕೂಡಿ ಕೆಲಸ ಮಾಡೋಣ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬಹಳ ಮುಖ್ಯ. ಅದಕ್ಕೆ ಈಗ ಸಾಹೇಬ್ರ ಜೊತೆ ಡಿಸ್ಕಷನ್ ಮಾಡಿದ್ದೀವಿ. ಪ್ರತಿ ತಿಂಗಳ ಸಾಧ್ಯವಾದರೆ ಮಾತಾಡಿದ್ದೀವಿ, ತಿಂಗಳ ಕೊನೆಯಲ್ಲಿ ಕೊನೆಯ ವಾರ ಸಭೆ ಮಾಡೋದಕ್ಕೆ ನಿರ್ಣಯ ಮಾಡ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ. ನಿಮ್ಮ ಕಾರ್ಯಕ್ಷಮತೆ ಬಹಳ ಮುಖ್ಯ ಇರ್ತದೆ ಇದ್ರಾಗ. ನನಗೆ ಅದು ಅರ್ಥ ಆಗ್ತದೆ. ಯಾಕಂದ್ರೆ ಫೆಬ್ರವರಿ ಜನವರಿಯಲ್ಲಿ ಮಾಡ್ಬೇಕಾಯ್ತು, ಮಾಡೋಕ್ಕಾಗಿಲ್ಲ. ಅದು ಫೆಬ್ರವರಿಯಲ್ಲಿ ಮಾಡೋಣ ಅಂದ್ವಿ. ಈಗ ಹಲವಾರು ಮಂತ್ರಿಗಳು ಬಂದು ಹೋಗಿದ್ದು, ಅವು ಆಗಿರೋದ್ರಿಂದ ಆಗಲಿಲ್ಲ. ಮತ್ತು ಮಾರ್ಚ್ ಮೊದಲನೇ ವಾರದಾಗ ಕೆಲವು ಬಿಲ್ಗಳ ದಿನಾಂಕಗಳ ನಿಗದಿ ಮಾಡಿರೋದು, ಪ್ರೆಸೆಂಟ್ ಮಾಡಿರೋದ್ರಿಂದ ಆ ಕಾರಣಕ್ಕಾಗಿ 3, 15 ಹಿಂಗಾಗಿರೋದು ಮಾಡೋಕ್ಕಾಗಿಲ್ಲ. ಅದಕ್ಕೆ ನೀವೆಲ್ಲರೂ ಕೂಡ ಹೆಚ್ಚು ಕಾರ್ಯಕ್ಷಮತೆಯಿಂದ ಮಾಡಲಿ ಅಂತ ಆಶಿಸ್ತಾ ನೆಕ್ಸ್ಟ್. ಇವತ್ತಾಗಿಲ್ಲ ಅಂದ್ರೆ ಆಗಿಲ್ಲ ಅಂತ ಹೇಳಿ, ಅಥವಾ ನಾಳೆ ಅಂದ್ರೆ ನಾಳೆ ಅಂತ ಹೇಳಿ.
ಸರ್. ಆಗಿದೆ ಅಂತ ಸರ್. ಈಗಲೂ ಫೋನ್ ಮಾಡಿ ಕೇಳ್ತಾರೆ, ಆಗಿದೆ ಅಂತಾರೆ.
ಅಂಗನವಾಡಿ ವರ್ಕರ್ಸ್ ಇದ್ದಾರೆ, ಅವ್ರನ್ನ ಕರ್ಕೊಂಡು ಸಭೆ ಮಾಡ ಅಂತ ಹೇಳಿದ್ವಿ.
ರೆಗ್ಯುಲರ್ ರೋಟೀನ್ ಏನು ಸಭೆ ಇದೆ, ಅದಕ್ಕೆ ಇವ್ರನ್ನ ಇನ್ವೈಟ್ ಮಾಡಿ ಮಾತಾಡ್ತೀವಿ.
ಇಲ್ಲ ಸರ್, ಈಗ ಈಗ ನೋಡಿ, ಈಗ ನಾವೊಂದು ಸಭೆ ಕರಿತೀವಿ, ಇವರು ಮೆಂಬರ್ ಸೆಕ್ರೆಟರಿ ಇರ್ತಾರೆ, ಇದು ರೆಗ್ಯುಲರ್ ಆಗಿ ಆಗ್ತಾ ಇರ್ತದೆ.
ಆಯ್ತು ಸರ್, ಅದನ್ನ ಮಾಡಿಸ್ತೀವಿ ಸರ್.
ಒಂದ್ ದಿವಸ ಹೆಚ್ಚಿರ್ಬೋದು, ಕಡಿಮೆ ಇರ್ತದೆ, ಆಗ್ತದೆ. ಆಮೇಲೆ ತಾಲೂಕು ಅಧ್ಯಕ್ಷರುಗಳು ಅವರು ಮಂತ್ಲಿ ಸಾಮಾನ್ಯವಾಗಿ ಸಭೆ ಮಾಡ್ತಾರೆ, ಒಂದ್ ದಿವಸ ಹೆಚ್ಚಿರ್ಬೋದು, ಕಡಿಮೆ ಇರ್ಬೋದು, ಆಗ್ತಾರೆ. ಅಲ್ಲಿ ಇಒ ಮತ್ತು ಅವರು ಕುತ್ಕೊಂಡು ಮಾತಾಡ್ಕೊಂಡು ಒಂದ್ ದಿವಸ ಕಡಿಮೆ ಮಾಡಿ ಸಭೆ ಮಾಡ್ತಾರೆ. ಅವ್ರ ಮೆಂಬರ್ ಸೆಕ್ರೆಟರಿ ಅವ್ರು ನೋಟಿಸ್ ಕೊಡ್ತಾರೆ, ಅವ್ರ ದಿನಾಂಕ ನಿಗದಿಪಡಿಸಿರ್ತಾರೆ, ಅವರು ರಿವ್ಯೂ ಸಭೆಗಳನ್ನು ಮಾಡ್ತಾರೆ. ಬಟ್ ನೀವು ಹೆಚ್ಚು ಕೆಲಸ ಆಗ್ಬೇಕಾಗಿರೋದ್ರಿಂದ, ಇದು ಮಹಿಳೆಯರಿಗೆ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಇರೋದ್ರಿಂದ ಯಾವುದೇ ಫಲಾನುಭವಿ ಇದರಿಂದ ವಂಚಿತರಾಗಬಾರದು. ಏನ್ BPL card ಇದ್ದಾರೆ ಆ ಕುಟುಂಬಕ್ಕೆ ಅನ್ಯಾಯ ಆಗಬಾರದು. ಪ್ರತಿ ತಿಂಗಳ 2000 ರೂಪಾಯಿ ಮುಟ್ಟಬೇಕು. ಅದನ್ನ ಗುರುತಿಸುವಂತ ಕೆಲಸ ಯಾರಾಗ್ಬೇಕಂದ್ರೆ ನಿಮ್ಮ ಅಂಗನವಾಡಿ ವರ್ಕರ್ಸ್ ಅಲ್ಲಿ ಇರಬೇಕು ಅಂತ ಹೇಳಿದ್ವಿ ನಾವು. ಆ ಕಾರಣಕ್ಕೆ ನೀವು ನಿಮಗೆ ಪ್ರತಿ ಗ್ರಾಮಗಳಲ್ಲಿ 1, 2, 3, 4 ಆಯಾ ಅನುಕೂಲಕ್ಕೆ ತಕ್ಕಂತೆ ಅಂಗನವಾಡಿ ಕೇಂದ್ರಗಳಿದಾವೆ. ಆಮೇಲೆ ಅವರು ನಿರಂತರವಾಗಿ ಗರ್ಭಿಣಿಯರ, ಕಿಶೋರಿಯರ ಮತ್ತು ಇವರೆಲ್ಲರ ಸಂಪರ್ಕ ಇರೋದ್ರಿಂದ ಅವರಿಗೆ ಹೆಚ್ಚು ಮಾಹಿತಿ ಇರ್ತದೆ. ಯಾವ BPL card ಆಗಿದಾರ, ಯಾರು BPL card ಐತದ, ರೇಷನ್ ಕಾರ್ಡ್ ಐತಿಲ್ಲೋ, ಮತ್ತು ಈ ಎಲ್ಲಗಳನ್ನ ಅವ್ರ ಗಮನಕ್ಕೆ ಇರ್ತಾರೆ. ಆ ಕಾರಣಕ್ಕೆ ಆ ಫಲಾನುಭವಿಗಳು ತಪ್ಪಿಸ್ಕೊಳ್ಬಾರ್ದು ಅಂತ ಉದ್ದೇಶಕ್ಕೆ ನಾವು ನೀವು ಅವ್ರ ಜೊತೆಗೆ ಒಂದು ಸಭೆ ಮಾಡ್ರಿ ಅಂತ ಹೇಳಿದ್ವಿ ನಾವು.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ತುಕಾರಾಂ ಪಾಂಡ್ವೆ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷ ನಾಗೇಂದ್ರಪ್ಪ ಮಠಮಾರಿ, ರಾಮಣ್ಣ ಇರಬಗೇರ, ಗಬ್ಬರ್ ಸಾಬ್, ಹನುಮಂತಪ್ಪ, ಶಂಕರಗೌಡ ತುರ್ವಿಹಾಳ್, ಸದಸ್ಯ ವೆಂಕಟೇಶ್ ಗುತ್ತೇದಾರ್ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇದ್ದರು. ಜಿಲ್ಲೆಯ 12 ಉಪ ವಿಭಾಗದ 748 ಗ್ಯಾಂಗ್ಮ್ಯಾನ್ ಕಾರ್ಮಿಕರ ಬಾಕಿ ವೇತನ ಪಾವತಿ, ಕನಿಷ್ಠ ವೇತನ ಕಾಯ್ದೆ 1948ರ ಕಾಯ್ದೆಯ ಪ್ರಕಾರ ದಿನಕ್ಕೆ 8 ಗಂಟೆ ಕೆಲಸ, ವಾರದ ಹಾಗೂ ರಾಷ್ಟ್ರೀಯ ರಜೆಗಳು ಹಾಗೂ ನೀರಾವರಿ ಇಲಾಖೆಯ ಸಿರವಾರ ವಿಭಾಗದ ಇಇ ವಿಜಯಲಕ್ಷ್ಮಿ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ತುಂಗಭದ್ರಾ ನೀರಾವರಿ ವಲಯದ ಹಂಗಾಮಿ ಕಾರ್ಮಿಕರ ಸಂಘದಿಂದ ರಸ್ತೆ ತಡೆದು ಪ್ರತಿಭಟನೆ. ನಗರದ ಹೊರವಲಯದ ಸಾತ್ಮೈಲ್ ಕ್ರಾಸ್ ಬಳಿ ಹೆದ್ದಾರಿ ತಡೆದು ಪ್ರತಿಭಟನಾಕಾರರು ಇಲಾಖೆಯ ಹಾಗೂ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಜಿಲ್ಲೆಯ ಎಡದಂಡೆ ಕಾಲುವೆ ವ್ಯಾಪ್ತಿಯ ಯರಮರಸ್, ಸಿಂಧನೂರ್, ಸಿರವಾರ ವಿಭಾಗದ ಒಟ್ಟು 748 ನೀರು ಸರಬರಾಜು ಗ್ಯಾಂಗ್ಮ್ಯಾನ್ ಕಾರ್ಮಿಕರ ಕಳೆದ 5 ತಿಂಗಳ ಸಂಬಳವನ್ನು ಪಾವತಿ ಮಾಡದೆ ಕಾರ್ಮಿಕ ವಿರೋಧಿ ಕಾನೂನು ವಿರೋಧಿ ಸರ್ಕಾರದ ನಡೆಯಿಂದಾಗಿ ಜೊತೆಗೆ ದುಡಿದ ಕೂಲಿ ಕೇಳಿದರೆ ಸಿರವಾರ ವಿಭಾಗದ ಇಇ ವಿಜಯಲಕ್ಷ್ಮಿ ಅವರು ದರ್ಪದ ಮಾತಾಡಿ ತುಂಗಭದ್ರಾ ಕಾರ್ಮಿಕರನ್ನು ಮತ್ತು ಅವರ ಸಂಕಷ್ಟಕರವಾದ ಜೀವನವನ್ನು ಅಪಹಾಸ್ಯ ಮಾಡಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಪ್ರತಿ ತಿಂಗಳು ಸಂಬಳ ಪಾವತಿ ಮಾಡುವಂತೆ ಈಗಾಗಲೇ ಯರಮರಸ, ಸಿಂಧನೂರ್ ಹಾಗೂ ಸಿರವಾರ ವಿಭಾಗೀಯ ಕಚೇರಿಗಳ ಮುಂದೆ ಹಲವಾರು ಬಾರಿ ಧರಣಿ ನಡೆಸಲಾಗಿದೆ. ಹಾಗೆಯೇ ಸಂಬಂಧಪಟ್ಟ ಕಾರ್ಯಪಾಲಕ ಅಭಿಯಂತರರೊಂದಿಗೆ ಅನೇಕ ದಿನ ಮಾತುಕತೆ ನಡೆಸಲಾಗಿದೆ. ಆದರೆ ನೀರಾವರಿ ಇಲಾಖೆಯಲ್ಲಿ ಕಾರ್ಮಿಕರ ಮಾತಿಗೆ ಕವಡೆ ಕಿಮ್ಮತ್ತು ಇಲ್ಲದಂತಾಗಿದೆ. ಕಾರ್ಮಿಕರು ದುಡಿದ ಹಣವನ್ನು ಕೈಮುಗಿದು ಕೇಳಿದರೆ ನೀವು ನಮಗೆ ಸಂಬಂಧವಿಲ್ಲ, ನಮ್ಮಲ್ಲಿ ಸಂಬಳ ಕೇಳಬೇಡಿ, ನಮ್ಮನ್ನು ಸಂಬಳ ಕೇಳಿದರೆ ಕೆಲಸದಿಂದ ತೆಗೆದು ಹಾಕುತ್ತೇವೆ, ನೀವು ಯಾರು ಎಂಬುದೇ ನಮಗೆ ಗೊತ್ತಿಲ್ಲ, ಸರ್ಕಾರ ನಿಮಗೆ ಸಂಬಳ ಬಿಡುಗಡೆ ಮಾಡಿಲ್ಲ, ಜಾಸ್ತಿ ಮಾತಾಡಿದರೆ ಕೆಲಸದಿಂದ ತೆಗೆದು ಹಾಕುತ್ತೇನೆ ಎಂದು ಹೇಳುವುದರ ಮೂಲಕ ಕಾರ್ಮಿಕರಿಗೆ ಹಾಗೂ ಕಾನೂನಿಗೆ ದೊಡ್ಡ ಪ್ರಮಾಣದ ಅಪಮಾನ ಮಾಡಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು. ಜೊತೆಗೆ ಇಲಾಖೆಗೆ ಸಂಬಂಧಪಟ್ಟ ಉನ್ನತ ಅಧಿಕಾರಿಗಳು 748 ಕಾರ್ಮಿಕರ ಜೀವನದ ಬಗ್ಗೆ ಕಿಂಚಿತ್ತೂ ತಲೆಕೆಡಿಸಿಕೊಳ್ಳದೆ ಎಲ್ಲ ಕಾರ್ಮಿಕರನ್ನು ಹಗಲು ರಾತ್ರಿ ದುಡಿಸಿಕೊಂಡಿದ್ದಾರೆ. ತಿಂಗಳಲ್ಲಿ ಒಂದೇ ಒಂದು ದಿನ ರಜೆ ಇಲ್ಲ, ಓಟಿ ಇಲ್ಲ, ವಿಶ್ರಾಂತಿ ಹಾಗೂ ಆರೋಗ್ಯದ ಯಾವ ಸೌಲಭ್ಯವೂ ಇಲ್ಲ. ಅಷ್ಟೇ ಅಲ್ಲ, ದುಡಿದ ಸಂಬಳ ಕೇಳಿದರೆ ವಿಜಯಲಕ್ಷ್ಮಿ ಪಾಟೀಲ್ ಸೇರಿ ಬಹುತೇಕ ಇಂಜಿನಿಯರ್ಗಳು ಕಾರ್ಮಿಕರ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ. ಇಲ್ಲ ಸಲ್ಲದ ಮಾತಿನಿಂದ ಅವಮಾನ ಮಾಡುತ್ತಿದ್ದಾರೆ. ಕೆಲಸದಿಂದ ತೆಗೆದು ಹಾಕುತ್ತೇವೆ ಎಂದು ಬೆದರಿಕೆ ಕೂಡ ಹಾಕುತ್ತಿದ್ದಾರೆ ಎಂದು ಆರೋಪಿಸಿದರು. ಕೂಡಲೇ ಸಿರವಾರ ವಿಭಾಗದ ನೀರಾವರಿ ಇಲಾಖೆ ಇಇ ವಿಜಯಲಕ್ಷ್ಮಿ ಅವರ ಮೇಲೆ ಶಿಸ್ತಿನ ಕ್ರಮ ಜರುಗಿಸಬೇಕು. ರಾಯಚೂರು ಜಿಲ್ಲೆಯ 12 ಉಪ ವಿಭಾಗದ 748 ಗ್ಯಾಂಗ್ಮ್ಯಾನ್ ಕಾರ್ಮಿಕರ ಬಾಕಿ ವೇತನ ಪಾವತಿಸಬೇಕು. ವೇತನ ಪಾವತಿ ಕಾಯ್ದೆ 1939ರ ಪ್ರಕಾರ.
ಪ್ರತಿ ತಿಂಗಳು 5ನೇ ತಾರೀಕಿನ ಒಳಗೆ ವೇತನ ಪಾವತಿ ಮಾಡುವ ವ್ಯವಸ್ಥೆ ಜಾರಿಗೆ ತರಬೇಕು. ಕನಿಷ್ಠ ವೇತನ ಕಾಯ್ದೆ 1948ರ ಪ್ರಕಾರ ದಿನಕ್ಕೆ 8 ಗಂಟೆ ಕೆಲಸ, ವಾರದ ಹಾಗೂ ರಾಷ್ಟ್ರೀಯ ರಜೆಯನ್ನು ನೀಡಬೇಕು. ಗುತ್ತಿಗೆ ಕಾರ್ಮಿಕ ರದ್ದತಿ ಹಾಗೂ ನಿಯಂತ್ರಣ ಕಾಯ್ದೆ 1970ರ ಪ್ರಕಾರ ಕಾರ್ಮಿಕರ ಸಂಬಳಕ್ಕೆ ಪ್ರಧಾನ ಮಾಲೀಕರೇ ಹೊಣೆ ಎಂದು ಜವಾಬ್ದಾರಿ ನಿಭಾಯಿಸಬೇಕು. ಈ ಎಲ್ಲಾ ಸಮಸ್ಯೆಗಳಿಗೆ ಶೀಘ್ರದಲ್ಲಿ ಕಾನೂನಾತ್ಮಕ ಪರಿಹಾರವನ್ನು ಅನುಷ್ಠಾನ ಮಾಡದಿದ್ದಲ್ಲಿ ಜಿಲ್ಲಾಡಳಿತದ ವಿರುದ್ಧ ತೀವ್ರ ಸ್ವರೂಪದ ಹೋರಾಟಕ್ಕೆ ಮುಂದಾಗುವುದಾಗಿ ಎಚ್ಚರಿಸಿದರು. ಸ್ಥಳಕ್ಕೆ ರಾಯಚೂರು ತಹಸೀಲ್ದಾರ್ ಸುರೇಶ್ ವರ್ಮಾ ಭೇಟಿ ನೀಡಿ ಹೋರಾಟಗಾರರಿಂದ ಮನವಿ ಪತ್ರವನ್ನು ಸ್ವೀಕರಿಸಿ ಮೇಲಾಧಿಕಾರಿಗಳೊಂದಿಗೆ ಈ ಬಗ್ಗೆ ಚರ್ಚಿಸಿ ಸಮಸ್ಯೆಯನ್ನು ಗಮನಕ್ಕೆ ತರಲಾಗುವುದು, ಜೊತೆಗೆ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಬಾಕಿ ವೇತನ ಕೂಡಲೇ ಪಾವತಿ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಬಾಕಿ ವೇತನ ಕೂಡಲೇ ಪಾವತಿ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
8 ಗಂಟೆ ಕೆಲಸ ವಾರದ ರಜೆ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ
8 ಗಂಟೆ ಕೆಲಸ ವಾರದ ರಜೆ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ.
ಕಾರ್ಮಿಕ ವಿರೋಧಿ ಡಬಲ್ ವಿಜಯಲಕ್ಷ್ಮಿ ರದ್ದು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಬಂಧುಗಳೇ, ಕೊನೆಯದಾಗಿ ಒಂದೇ ಒಂದು ಕರೆ, ಎಲ್ಲ ಕೇಳಿಸ್ಕೊಳ್ಳಿ. ಈಗ ಏನ್ ಮಾತು ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಸಂಬಳ ಹಾಕಿ ಮೀಟಿಂಗ್ ಕರೆದೇ ಹೋದ್ರೆ, ಏರ್ಪೇರ್ ಸಂಬಳದಾಗ ಸರಿಪಡಿಸದೆ ಹೋದ್ರೆ, ನೆಕ್ಸ್ಟ್ ಮುಂದಿನ ಹೋರಾಟ ಏನಂದ್ರೆ ಕರ್ನಾಟಕ ರಾಜ್ಯದ ಘನತೆವೆತ್ತ ಸರ್ಕಾರದ ಸಣ್ಣ ನೀರಾವರಿ ಸಚಿವರು ಮತ್ತು ಜಿಲ್ಲೆಯ ಸಚಿವರಾಗಿದ್ದಂತ ಸನ್ಮಾನ್ಯ NS Bosaraj ಅವರ ಮನೆ ಮುಂದೆ ಧರಣಿ ಹಾಕ್ತೀವಿ. ಮುಂದಿನ ಹೋರಾಟ ಇದು. Okay, thank you. ನಮ್ಮ ಯಾವ ಬೇಡಿಕೆ ಈಡೇರಿಲ್ಲ, ಆ ಮಾತು ಬೇರೆ. ಆ ಕಾರಣಕ್ಕೆ ಈಗೇನಂದ್ರೆ ಅಲ್ಲಿ ಹೇಳ್ತಾ ಇದ್ದಾರೆ ನಾವು ಸಂಬಳ ಹಾಕ್ತಾ ಇದೀವಿ ಅಂತ. ಇವತ್ತು ಅಲ್ಲಿ 50 ಜನಕ್ಕೆ ಹಾಕಿದ್ವಿ, ಇವತ್ತು ಸಾಯಂಕಾಲ ಮಧ್ಯಾಹ್ನ ಸಂಬಳ ಬೀಳ್ತದೆ, ನೀವು ಅಲ್ಲಿಗೆ ಹೋಗ್ಬೇಡ್ರಿ, ನೀರಿಗೆ ಹೋಗ್ರಿ ಅಂತ.
ತುಂಗಭದ್ರ ಕಾರ್ಮಿಕರ ಹೆದ್ದಾರಿ ತಡೆ ಚಳವಳಿಗೆ ಜಯವಾಗಲಿ.
ವ್ಯಾಪ್ತಿಯಲ್ಲಿ 6,20,000 ಎಕರೆ ಭೂಮಿಗೆ ನೀರು ಸರಬರಾಜು ಮಾಡಲಿಕ್ಕಿರೋರೇ ಈ ಕಾರ್ಮಿಕರು, ನೀರಾವರಿ ಕಾರ್ಮಿಕರು, ಗ್ಯಾಂಗ್ಮೆನ್ರು. ಸೊ ಈ ಅವರ ಹೋರಾಟ ಇವತ್ತು ಮುಖ್ಯವಾದ ಬೇಡಿಕೆ ಏನಂದರೆ ಯಾವುದೇ ವಿಶೇಷ ಸೌಲಭ್ಯ ಸಲುವಾಗಿ ಎಲ್ಲ ಸಂಬಳ ಕೊಡಿ ಅಂತ, ದುಡ್ಡು ಸಂಬಳ ಕೊಡಿ ಅಂತ, 5 ತಿಂಗಳ ಸಂಬಳ ಬಾಕಿ ಇದೆ ಸಂಬಳ ಕೊಡಿ ಅಂತ. ಆಮೇಲೆ ನಮಗೆ 8 ಗಂಟೆ ಡ್ಯೂಟಿ ಮಾಡೋ ಕಾನೂನು ಇದೆ, ಅದನ್ನು ಪಾಲನೆ ಮಾಡಿ ಅಂತ, ESI ಜಿಮೆ ಮಾಡಿ ಅಂತ, ಪ್ರಾವಿಡೆಂಟ್ ಫಂಡ್ ಭರ್ತಿ ಮಾಡಿ ಅಂತ. ಜೊತೆಗೆ ಭಾಳ ಮುಖ್ಯವಾಗಿ ಸಿರಿವಾರದಲ್ಲಿ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹದ್ದುಬಸ್ತು ಮೀರಿ ಮಾತಾಡ್ತಾ ಇದ್ದಾರೆ, ಕಾರ್ಮಿಕರಿಗೆ ಅಪಮಾನ ಮಾಡ್ತಾ ಇದ್ದಾರೆ, ಕರ್ತವ್ಯಕ್ಕೆ ಅಪಮಾನ ಮಾಡ್ತಿದ್ದಾರೆ, ಇಲಾಖೆ ಅಪಮಾನ ಮಾಡ್ತಿದ್ದಾರೆ. ಅವ್ರ ಮೇಲೆ ಶಿಸ್ತಿನ ಕ್ರಮ ಜರುಗಿಸಿ ಅಂತ. ಯಾಕಂದರೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅನೇಕ ವಿಶೇಷ ಯೋಜನೆಗಳು ಬಂದಿವೆ, ಗ್ಯಾರಂಟಿಗಳ ಮೇಲೆ ಗ್ಯಾರಂಟಿ, ಪ್ಯಾಕೇಜ್ಗಳ ಮೇಲೆ ಪ್ಯಾಕೇಜ್, ಏನೆಲ್ಲ ಸಾಧನೆಗಳು ಮಾಡೋ ನೀವು ದುಡ್ಡು ಸಂಬಳ ಕೊಡ್ತಿಲ್ಲ ನಿಮ್ಮ ಸರ್ಕಾರದಲ್ಲಿ. 5 ತಿಂಗಳ ಸಂಬಳ ಇಲ್ಲ ಅಂದರೆ ಯಾಕೆ ರೇಷನ್ ತರೋದು, ಮಕ್ಕಳು ಶಾಲೆ ಕಳ್ಸೋದು ಹೆಂಗೆ, ಹಬ್ಬ ಮಾಡೋದು ಹೆಂಗೆ? ದುಡಿಯೋರಿಗೆ ಆ್ಯಕ್ಚುಲಿ ಏನಿಲ್ಲ. ಸೊ ನೀವು ಪ್ರಕಟಿಸ್ತಿರೋದು ಗ್ಯಾರಂಟಿಗಳನ್ನು ಸಂಬಂಧ ಇರ್ಲಾರ ಜನಗಳಿಗೆ.
ಅದಕ್ಕೆ ಸರ್ಕಾರದ ಗ್ಯಾರಂಟಿಗಳು ನಮ್ಗೆ ಬೇಕಾಗಿದ್ದು ದುಡಿಯೋರಿಗೆ ಸಂಬಳದ ಗ್ಯಾರಂಟಿ, ಜೀವನದ ಗ್ಯಾರಂಟಿ ವಿನ ಈ ಫೇಕ್ ಗ್ಯಾರಂಟಿಗಳಲ್ಲ. ಅದಕ್ಕೆ ಇವತ್ತು ಜಿಲ್ಲಾಡಳಿತಕ್ಕೆ ಮತ್ತು ಇಲಾಖೆ ಕೇಳೋದೇನೆಂದರೆ ಕೂಡಲೇ ಸಂಬಳ ಪಾವತಿ ಆಗಬೇಕು, ಬಾಕಿ ಸಂಬಳ ಒಂದು. ಎರಡನೇದಕ್ಕೆ ಪ್ರತಿ ತಿಂಗಳ ಪೇಮೆಂಟ್ ಆಫ್ ವೇಜಸ್ ಆ್ಯಕ್ಟ್ ಪ್ರಕಾರ ಪ್ರತಿ ತಿಂಗಳ 10ನೇ ತಾರೀಕಿನೊಳಗಡೆ ಸ್ಯಾಲ್ರಿ ಪಾವತಿ ಆಗಬೇಕು. ಪ್ರಾವಿಡೆಂಟ್ ಫಂಡ್ ESI ಜಮಾ ಆಗಬೇಕು. Contract Labour Regulation and Abolition Act ಪ್ರಕಾರ ಪ್ರೊವೈಡ್ ಮಾಡಲಿಕ್ಕೆ ಏನೇನು ಕಾನೂನಲ್ಲಿದೆ ಅದೆಲ್ಲ ಕೊಡಬೇಕು, ಅದೆಲ್ಲ ಅಗ್ರಿಮೆಂಟ್ ಆಗಿದೆ ಅಂತ. ಸೊ ಅದಕ್ಕಾಗಿ ಹೋರಾಟ ಮಾಡ್ತೀವಿ. ನೀವು ಸ್ಪಂದಿಸಿದ್ರೆ ನಿಮ್ಮ ಧರ್ಮ, ಸ್ಪಂದಿಸದೆ ಹೋದರೆ ವ್ಯಾಪಕವಾದ ಹೋರಾಟವನ್ನು ಕೈಗೆತ್ತಿಕೊಳ್ತೀವಿ.
ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಆರ್ ಮಾನಸಯ್ಯ, ರಾಜ್ಯದ ಉಪಾಧ್ಯಕ್ಷ ಎಂ ಗಂಗಾಧರ್, ಜಿಲ್ಲಾಧ್ಯಕ್ಷ ಜಿ ಅಮರೇಶ್, ಪ್ರಧಾನ ಕಾರ್ಯದರ್ಶಿ ಜಿ ಅಡವಿರಾವ್, ಪ್ರಮುಖರಾದ ಬಸವರಾಜ, ರಾಮಣ್ಣ ಪೋತ್ನಾಳ್, ರುಕ್ಕಪ್ಪ, ಶಂಕರಪ್ಪಗೌಡ, ಅಮರೇಗೌಡ, ಉಮೇಶ್ ಗೌಡ ಸೇರಿದಂತೆ ವಿವಿಧ ವಿಭಾಗಗಳ ಗ್ಯಾಂಗ್ಮ್ಯಾನ್ಗಳು, ಕಾರ್ಮಿಕರು ಇದ್ದರು. ನಿರಂತರ ನೀರು ಪೂರೈಕೆ ಯೋಜನೆಯನ್ನು ಗುಣಮಟ್ಟದಲ್ಲಿ ನಿರ್ವಹಿಸಿ ಸಕಾಲದಲ್ಲಿ ಗ್ರಾಮದ ಜನರಿಗೆ ಶುದ್ಧ ಕುಡಿಯುವ ನೀರು ಪೂರೈಸುವ ವ್ಯವಸ್ಥೆಗೆ ಅಧಿಕಾರಿಗಳು ಬದ್ಧರಾಗಬೇಕೆಂದು ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಹೇಳಿಕೆ. ಅವರಿಂದು ಮಿಟ್ಟಿ ಮಲ್ಕಾಪುರ ಗ್ರಾಮದಲ್ಲಿ ಜಲ ಜೀವನ ಮಿಷನ್ ಯೋಜನೆಯಡಿ 139 ಲಕ್ಷ ರು ಕುಡಿಯುವ ನೀರಿನ ಯೋಜನೆಗೆ ಚಾಲನೆ ನೀಡಿ ಮಾತನಾಡಿದರು. 24 ಗಂಟೆ ನೀರು ಪೂರೈಸುವ ಮಹತ್ವದ ಯೋಜನೆ ಈ ಹಿಂದಿನ ಸರ್ಕಾರದ ಅವಧಿಯಲ್ಲಿ ಜಾರಿಗೊಂಡಿದೆ. ಕುಡಿಯುವ ನೀರಿನ ಸಮಸ್ಯೆಯನ್ನು ಶಾಶ್ವತವಾಗಿ ನೀಗಿಸಲು ಜಿಲ್ಲೆಯಾದ್ಯಂತ ಜಾರಿಗೊಳಿಸಲಾಗಿದೆ. ನೂರಾರು ಕೋಟಿ ಯೋಜನೆ ಯಶಸ್ವಿಗೆ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಮತ್ತು ಗುತ್ತಿಗೆದಾರರು ವಿಶೇಷ ಕಾಳಜಿ ವಹಿಸಿ ಯೋಜನೆಗಳ ಮೇಲುಸ್ತುವಾರಿ ಮಾಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ RDA ಮಾಜಿ ಅಧ್ಯಕ್ಷ ತಿಮ್ಮಪ್ಪ ನಾಡಗೌಡ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿ ಚಂದ್ರಶೇಖರ್ ಪವಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಗ್ರಾಮಸ್ಥರು ಕೂಡ ಭಾಗಿಯಾಗಿದ್ದರು. ಈಗ ಜಾಹೀರಾತುಗಳು.
ಬಂದಾಯ್ತು, ಮನ ಮೆಚ್ಚಾಯ್ತು, ಚೆನ್ನೈ ಶಾಪಿಂಗ್ ಮಾಲ್. ಟ್ರೆಡಿಷನ್ಗೆ, ಲೇಟೆಸ್ಟ್ ಫ್ಯಾಷನ್ಗೆ ಚೆನ್ನೈ ಶಾಪಿಂಗ್ ಮಾಲ್. ಯಾವ ಟ್ರೆಂಡು ಬೇಕು ಆ ಟ್ರೆಂಡು, ಮದುವೆ ಶಾಪಿಂಗ್ಗೆ ನಂಬರ್ 1 ನಮ್ಮ ಚೆನ್ನೈ ಶಾಪಿಂಗ್ ಮಾಲ್, ನಮ್ಮ ಚೆನ್ನೈ ಶಾಪಿಂಗ್
ಈಗ ಧೂಳೆಪ್ಸಿ ಬಿಡೋಣ.
ಚೆನ್ನೈ ಶಾಪಿಂಗ್ ಮಾಲ್, ನಮ್ಮ ಚೆನ್ನೈ ಶಾಪಿಂಗ್ ಮಾಲ್.
ಕೇವಲ ರೂಪಾಯಿ 99ಗಳಲ್ಲಿ ಆರಂಭದ ಅತ್ಯಾಧುನಿಕ ಟ್ರೆಂಡಿಂಗ್ ವಸ್ತ್ರಗಳನ್ನು ಕೊಡುವ the Chennai shopping mall ಈಗ ನಮ್ಮ ರಾಯಚೂರು ಮಹಾನಗರದಲ್ಲಿ ಮಾರ್ಚ್ 8ರಂದು ಪ್ರಮುಖ ಸಿನಿ ತಾರೆಗಳು ಕೀರ್ತಿ ಸುರೇಶ್ ಮತ್ತು ನಿಶ್ವಿಕಾ ನಾಯ್ಡು ಅವರ ಹಸ್ತಗಳಿಂದ ಅದ್ದೂರಿ ಆರಂಭ. ತೆಲಂಗಾಣ, ಆಂಧ್ರಪ್ರದೇಶ್, ಮಹಾರಾಷ್ಟ್ರಗಳಲ್ಲಿ ನಂಬರ್ 1 ಫ್ಯಾಷನ್ ಮಾಲ್ ಈಗ ನಮ್ಮ ರಾಯಚೂರು ಮಹಾನಗರದಲ್ಲಿ. ತಪ್ಪದೇ ಸಂದರ್ಶಿಸಿ the Chennai shopping mall, station road, public gardens ಎದುರೇ, ರಾಯಚೂರು.
ಜಾಹೀರಾತಿನ ನಂತರ ಪುನಃ ಮೆಗಾ ವಾರ್ತೆಗೆ ಸ್ವಾಗತ. ನಗರದ ಮುಖ್ಯ ರಸ್ತೆಗಳಲ್ಲಿ ಪಾದಚಾರಿ ರಸ್ತೆ ಒತ್ತುವರಿಯಾಗಿರುವುದರಿಂದ ಜನರು ರಸ್ತೆಯಲ್ಲಿ ಸಂಚರಿಸುವಂತಾಗಿದೆ. ಹೆಚ್ಚಿನ ಅಪಘಾತಗಳು ಕೂಡ ಸಂಭವಿಸುತ್ತಿವೆ. ಮುಖ್ಯ ರಸ್ತೆಯಲ್ಲಿ ಪಾದಚಾರಿ ರಸ್ತೆ ಅತಿಕ್ರಮಿಸಿ ಕಟ್ಟಡ ನಿರ್ಮಾಣ ಮಾಡಿಕೊಂಡಿರುವುದನ್ನು ಕೂಡಲೇ ತೆರವುಗೊಳಿಸಬೇಕು. ರಸ್ತೆ ಅಗಲೀಕರಣ ಮಾಡಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕು ಎಂದು ಡಾಕ್ಟರ್ BR Ambedkar ಸೇನಾ ಸಮಿತಿ ವತಿಯಿಂದ ಮಹಾನಗರ ಪಾಲಿಕೆ ಕಚೇರಿ ಅಧಿಕಾರಿಗೆ ನಗರದ ಹಳೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಮನವಿ ಸಲ್ಲಿಸಲಾಯಿತು. ನಗರದ ಗಂಜ್ ವೃತ್ತದಿಂದ RTO ಕಚೇರಿವರೆಗೆ ಇರುವ ಮುಖ್ಯ ರಸ್ತೆಯಲ್ಲಿ ಪಾದಚಾರಿ ರಸ್ತೆ ಒತ್ತುವರಿ ಮಾಡಿಕೊಂಡು ರಸ್ತೆ ನಿರ್ಮಾಣ ಮಾಡಲಾಗಿದೆ. ಜೊತೆಗೆ ನಗರದಲ್ಲಿ ಇರುವ ಪಾದಚಾರಿ ರಸ್ತೆಗಳು ಒತ್ತುವರಿಯಾಗುತ್ತಿವೆ. ತೀನ್ಕಂದಿಲ್, ಚಂದ್ರಮೌಳೇಶ್ವರ ವೃತ್ತ, ಬಜಾರ್ ಮಾರುಕಟ್ಟೆಯಲ್ಲಿ ಯಥೇಚ್ಛವಾಗಿ ಪಾದಚಾರಿ ರಸ್ತೆಯನ್ನು ಅತಿಕ್ರಮಣ ಮಾಡಿಕೊಳ್ಳಲಾಗಿದೆ ಎಂದರು. ಇತ್ತೀಚೆಗೆ ಮುಖ್ಯ ರಸ್ತೆಗಳ ಪಕ್ಕದಲ್ಲಿಯೇ ಶಾಪಿಂಗ್ ಮಾಲ್ಗಳು, ಅಂಗಡಿಗಳು ಪ್ರಾರಂಭವಾಗಿದ್ದು ಪಾದಚಾರಿ ರಸ್ತೆ ಸಂಪೂರ್ಣವಾಗಿ ಒತ್ತುವರಿಯಾಗಿರುವುದನ್ನು ಕಂಡುಬರುತ್ತಿದೆ. ಶಾಪಿಂಗ್ ಮಾಲ್ಗೆ ಆಗಮಿಸುತ್ತಿರುವ ಜನರು ವಾಹನಗಳನ್ನು ರಸ್ತೆಯ ಮೇಲೆಯೇ ನಿಲ್ಲಿಸುತ್ತಿದ್ದಾರೆ. ಇದರಿಂದ ಇತರ ವಾಹನಗಳ ಸಂಚಾರಕ್ಕೆ ಸಾಕಷ್ಟು ತೊಂದರೆಯಾಗಿದೆ. ಕೂಡಲೇ ಈ ಸಮಸ್ಯೆಯನ್ನು ಸರಿಪಡಿಸಬೇಕೆಂದು ಆಗ್ರಹಿಸಿದರು.
ಜಲ್ದಿ ಬಾ, ಜಲ್ದಿ ಬಾ ಅಂದ್ರೆ ಎಲ್ಲರೂ ಬಂದಾರಲ್ಲಿ ಹೋದ್ರಿ ಸರ್.
ನಗರ ಪಾಲಿಕೆ ರಾಯಚೂರು ಮಾನ್ಯರೇ, ವಿಷಯ: ರಾಯಚೂರು ನಗರ RTO ಕಚೇರಿಯಿಂದ ನವೋದಯ ಆಸ್ಪತ್ರೆವರೆಗೆ, ಗಂಧೂರು ವೃತ್ತದಿಂದ ಯರ್ಮಸ್ ಶಕ್ತಿನಗರ್ ರಸ್ತೆವರೆಗೆ, ಚಂದ್ರಮೌಳೇಶ್ವರ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ಹಾಗೂ ತೀನ್ಕಂದಿಲ್ ಚಟ್ಟಬಾವಿ ವೃತ್ತದವರೆಗೆ, ತೀನ್ಕಂದಿಲ್ ನಗರಸಭೆ ರಸ್ತೆ ನಿಲ್ದಾಣ ಮಾರ್ಗವಾಗಿ ರೈಲ್ವೆ ಸ್ಟೇಷನ್ ವೃತ್ತದವರೆಗೆ ರಸ್ತೆ ಬದಿ ಅಕ್ರಮವಾಗಿ ನಿರ್ಮಾಣ ಮಾಡಿದ ಕಟ್ಟಡಗಳನ್ನು ತೆರವುಗೊಳಿಸಿ ರಸ್ತೆ ಅಗಲೀಕರಣ ಮಾಡಿ ಸುಗಮ ಸಂಚಾರ ಮಾಡಿಕೊಡುವ ಕುರಿತು.
ಓಕೆ, ಇದು ಏನಾದ್ರು ಮೇಲಧಿಕಾರಿ ಗಮನಕ್ಕೆ ತಂದು ನಾನು ಸಾಬ್ರಿಗೆ ತರ್ತೀನಿ. ಯಾಕಂದರೆ ಎಲ್ಲ ಕೊಟ್ಟಿರೋದ್ರೆ ವಾಣಿಜ್ಯ ಮಳಿಗೆಗಳು ಅವು ಇವೆಲ್ಲ ಎಲ್ಲ ಸಿಟಿದು, ಎಲ್ಲ ಸಿಟಿದು ಟೋಟಲ್ ಎಲ್ಲ ಸಿಟಿ.
ಎಲ್ಲ ರಾಯಚೂರು ಸಿಟಿಯಲ್ಲಿ ಸರ್ಕಲ್ ಭಾಳ ಪ್ರಾಬ್ಲಮ್ ಇದೆ ಸರ್.
ಆಯ್ತು, ನಾನು ಮೇಲಧಿಕಾರಿ ಗಮನಕ್ಕೆ ತರ್ತೀನಿ, ತಂದು ಇದು ಮಾಡಿಸ್ಕೊಡ್ತೀನಿ.
ಈಗ ಮೊನ್ನೆ ತಾನೇ ಆಕ್ಸಿಡೆಂಟ್ ಆಗಿದೆ.
ಆಯ್ತಾ? ಒಂದು ಮಾಡಿಸ್ಕೊಡ್ತೀನಿ. ಕಾಪಿ ತಂದಿರಿ.
ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಆನಂದ ಹೆಗನೂರ್, ಕಾರ್ಯದರ್ಶಿ ಪರಮೇಶ್ ಯರಮರಸ್, ಕಾರ್ಯಾಧ್ಯಕ್ಷ ರಂಗಪ್ಪ ಅಸ್ಕಿಹಾಳ್, ನಾಗೇಂದ್ರ, ನಾಗರಾಜ ಸೇರಿದಂತೆ ಅನೇಕರು ಇದ್ದರು. ಬಿಸಿಯೂಟ ನೌಕರರಿಗೆ ಎಸ್ಡಿಎಂಸಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಅನಗತ್ಯ ಕಿರುಕುಳ ನೀಡುತ್ತಿದ್ದು ಕಮಿಷನ್ ಕೇಳುತ್ತಿದ್ದಾರೆ. ಕೂಡಲೇ ಎಸ್ಡಿಎಂಸಿ ಅಧ್ಯಕ್ಷರ, ಉಪಾಧ್ಯಕ್ಷರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಅಕ್ಷರ ದಾಸೋಹ ಬಿಸಿಯೂಟ ನೌಕರರ ಸಂಘದಿಂದ ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾಧಿಕಾರಿ ಕಚೇರಿಗೆ ಅಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ನಗರದ ಗಾಜ್ಗಾರ್ಪೇಟೆಯ ಎಸ್ಡಿಎಂಸಿ ಅಧ್ಯಕ್ಷೆ ತಿಮಲಮ್ಮ ಹಾಗೂ ಉಪಾಧ್ಯಕ್ಷ ಈರಣ್ಣ ಅವರು ಪ್ರತಿದಿನ ಶಾಲೆಗೆ ಬಂದು ವಿದ್ಯಾರ್ಥಿಗಳ ಹಾಜರಾತಿ ಪಡೆಯುತ್ತಿದ್ದಾರೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡುವ ಬಾಳೆಹಣ್ಣು, ಮೊಟ್ಟೆ, ತರಕಾರಿ ವ್ಯಾಪಾರದಲ್ಲಿ ಕಮಿಷನ್ ನೀಡಲು ಒತ್ತಾಯಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಖರೀದಿ ಮಾಡುವ ಅಂಗಡಿಗಳಿಗೆ ತೆರಳಿ ಕಮಿಷನ್ ನೀಡುವಂತೆ ತೊಂದರೆ ನೀಡುತ್ತಿದ್ದಾರೆ. ಇಲ್ಲದಿದ್ದರೆ ಎಂದು ಬಿಲ್ ಚೆಕ್ ಸೈನ್ ಮಾಡುವುದಿಲ್ಲ ಎಂದು ಬೆದರಿಸುತ್ತಿದ್ದಾರೆ. ಸಹ ಶಿಕ್ಷಕರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದಾರೆ ಎಂದು ದೂರಿದರು. ಕೂಡಲೇ ಗಾಜ್ಗಾರ್ಪೇಟೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷೆ ಹಾಗೂ ಉಪಾಧ್ಯಕ್ಷರ ಕಿರುಕುಳವನ್ನು ತಡೆಗಟ್ಟಲು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷೆ ಅಕ್ಕಮಹಾದೇವಿ, ಕಾರ್ಯದರ್ಶಿ ಕಲ್ಯಾಣಮ್ಮ, ನಾಗಮ್ಮ, ಶರಣಬಸವ ಸೇರಿದಂತೆ ಇತರರು ಇದ್ದರು. ರೈಲು ಹಳಿಗೆ ಬಿದ್ದು ವ್ಯಕ್ತಿಯೋರ್ವ ಸಾವನ್ನಪ್ಪಿರುವ ಘಟನೆ ನಗರದ ಬಸವೇಶ್ವರ ವೃತ್ತದ ಬಳಿ ರೈಲ್ವೆ ಸೇತುವೆ ಕೆಳಗೆ ನಡೆದಿದೆ. ಮೃತಪಟ್ಟಿರುವ ವ್ಯಕ್ತಿಯ ಹೆಸರು ಹಾಗೂ ಮೃತನ ಕುರಿತು ಮಾಹಿತಿ ಲಭ್ಯವಿಲ್ಲ. ಸುಮಾರು 45 ವರ್ಷದ ವ್ಯಕ್ತಿ ಎಂದು ಹೇಳಲಾಗಿದ್ದು, ಸ್ಥಳಕ್ಕೆ ರೈಲ್ವೆ ಪೊಲೀಸ್ ಪಿಎಸ್ಐ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮೃತದೇಹವನ್ನು ಮರಣೋತ್ತರ ಪರೀಕ್ಷೆ ನಗರದ ರಿಮ್ಸ್ ಆಸ್ಪತ್ರೆ ಶವಗಾರಕ್ಕೆ ರವಾನಿಸಲಾಗಿದೆ. ಈ ಕುರಿತು ರೈಲ್ವೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಮೃತಪಟ್ಟಿರುವ ವ್ಯಕ್ತಿಯ ಕುರಿತು ಮಾಹಿತಿ ಕಲೆ ಹಾಕುತ್ತಿದ್ದೇವೆ ಎಂದು ರೈಲ್ವೆ ಪೊಲೀಸರು ತಿಳಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಇಲ್ಲಿಗೆ ಮೆಗಾ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೆಗಾ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.